ಹಾಯ್ ಫ್ಯಾಮ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಆ್ಯಂಡ್ ನಾವಂತೂ ಮಸ್ತ್ ಅದೇವಿ. ಸೊ <laughs> ಇವಾಗ ಅರ್ಧ ದಾರಿಗೆ ಬಂದೇವಿ. ಆ್ಯಂಡ್ ಇಲ್ಲೇ ಇವ್ರದ್ದು ಫೋಟೋಶೂಟ್ ನಡೆಯತೈತಿ. ಸೂರ್ಯ ಫೋಟೋ ತೆಗಿಯತಾನು. ಆ್ಯಂಡ್ ನಮ್ಮ ಫ್ರೆಂಡ್ಸ್ ಇಬ್ಬರು ಫೋಟೋ ತಗೊಳಕತ್ತಾರು, ಕಪಲ್ಸ್. ಅವ್ರದ್ದು ಎಂಗೇಜ್ಮೆಂಟ್ ಆಗೈತಿ. ಸೊ ಇಲ್ಲಿ ಬಂದೀವಿ. ಆ್ಯಂಡ್ ನಿಮ್ಗೆ ವಾಯ್ಸ್ ಕ್ಲಿಯರ್ ಕೇಳ್ಸಂಗಿಲ್ಲ, because ಯಾಕಪ್ಪ ಅಂದ್ರೆ ಗಾಳಿ ಇರ್ತೈತಿ. ಆ್ಯಂಡ್ ಇಲ್ಲಿ ಗಾಡಿಗಳು ಸೌಂಡು ಭಾಳ ಇರ್ತೈತಿ. ಜಾಂಬೋಟಿ ಹೋಗೋ ರೋಡ, ಸೊ ನಿಮ್ಗೆ ಗೊತ್ತೇ ಇರ್ತೈತಿ ಹೆಂಗಿರ್ತೈತಿ ಅಂಥೇಳಿ. ಹಿಂಗೆ ಹೋದ್ರೆ ಗೋವಾಕ್ಕೆ ಹೋಗ್ಬೋದ. ಸೊ ಪಣಜಿ ಬಸ್ಸೆಲ್ಲ ಹಿಂಗೆ ಹೋಗ್ತಿರ್ತಾವು. ಇವತ್ತಿಬ್ರು ಟ್ವಿನ್ಸ್ ಆಗಿದ್ದೇವಿ. ಒಂದು ಸ್ವಲ್ಪ ನಂದು ಡಾರ್ಕ್ ಶೇಡ್ ಟೀ ಶರ್ಟ್ ಐತಿ, ಅವನೊಂದು ಸ್ವಲ್ಪ ಲೈಟ್ ಶೇಡ್ ಐತಿ. ಸೊ ನಿಮಗೆ ಕಂಟಿನ್ಯೂ ವ್ಲಾಗ್ ಕೊಡ್ತೇನೆ ಅನ್ನತ್ತೇನೆ. ದಿನ ಒಂದು 2 ದಿನ ಬಿಟ್ಟು 2 ದಿನಕ್ಕೆ ಹಾಕ್ತೇನೆ, ಕಂಟಿನ್ಯೂ ವ್ಲಾಗ್ ಹಾಕ್ತೇನೆ ಅಂದೇನಿ. ಇನ್ಮೇಲಿಂದ ಕಂಟಿನ್ಯೂ ವ್ಲಾಗ್ ಸ್ಟಾರ್ಟ್ ಮಾಡ್ತೀರಿ, ಕಂಟಿನ್ಯೂ ಮಾಡ್ತೇರಿ. ಸೊ ಬರ್ರಿ, ಏನೇನು ಮಾಡ್ತೀವಿ ಏನೇನಿಲ್ಲ ಪ್ರತಿಯೊಂದು ನಿಮಗೆ ತೋರಿಸ್ಕೊಂತ ಹೋಗ್ತೀವಿ. ಇಲ್ಲಿ ನೋಡ್ರಿ, ಇಲ್ಲಿ ಏನು ಮಾರ್ಕ್ ಕಾಣತೈತಲ್ಲ, ಇದು ಜಸ್ಟ್ ಅದು ಏನಂತಾರ, ಗಾಗಲ್ ಹಾಕೊಂಡಿದ್ದೆ. ಸೊ ಅದ್ರ ಸಲುವಾಗಿ ಅಲ್ಲಿಂದ ಮಾರ್ಕ್ ಬಿದ್ದು ಇನ್ನೂ ಹೋಗೋವಾತು, ಅದಕ್ಕೆ ಗಾಗಲ್ ತೆಗೆದ ಬಿಟ್ಟಿನಿ. ಇವಾಗ ಅಲ್ಲಿ ಹೋಗಿ ಫನ್ ಮಾಡ್ತೀವಲ್ಲ, ಅವಾಗ ಹೆಂಗೆ ಹೆಂಗೆ ಫನ್ ಮಾಡ್ತೀವಿ ಮತ್ತು ಎಷ್ಟು ಮಜಾ ಮಾಡ್ತೀವಿ, ಎಷ್ಟು ಮಸ್ತಿ ಮಾಡ್ತೀವಿ, ಪ್ರತಿಯೊಂದು ನಿಮಗೆ ಎಲ್ಲಾನು ಅಪ್ಡೇಟ್ಸ್ ಕೊಡ್ತಿರ್ತೇನೆ. ಆ್ಯಂಡ್ ನಾನು ನನ್ನ ಫೇಸ್ ನೋಡಿ ಮಾತಾಡತ್ತೀನಿ, ಕ್ಯಾಮ್ರಾ ನೋಡಿ ಮಾತಾಡವಾಲಿ. ಬರ್ರಿ ಈಗ ಹೋಗೋಣ ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ಗೆ. ಚಲೋ ಅನ್ಸತೈತಿ, ಪೀಸ್ ಅನ್ಸತೈತಿ ಫುಲ್. ಈ ಥರ ಇರ್ಬೇಕು ಗ್ರೀನರಿ, ಹಿಂದೂ ಗ್ರೀನರಿ, ಈ ಕಡೆನೂ ಗ್ರೀನರಿ, ಈ ಕಡೆನೂ ಗ್ರೀನರಿ, ಹಿಂಗಿರ್ಬೇಕು. ಸೊ ಗೈಸ್, ಇಲ್ಲೇ ಫೋಟೋಶೂಟ್ ನಡೆಯತೈತಿ. ನಮ್ಮ ಅಣ್ಣ ಮತ್ತು ಅವ್ರ ವೈಫ್ ಆಗೋರ ಇಲ್ಲದಾರು. ಇಲ್ಲಿ ನನ್ನ ಗಂಡ ಐತಿದ ನಿಂತೈತಿ. ಇದ್ರ ಒಂದ್ ನೋಡ್ರಿ, ಇದ್ರ ಔಟ್ಫಿಟ್ ನೋಡ್ರಿ, ತಳಗಿಂದ ಮೇಲಿನ ಮಟ್ಟ. ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ನಡೆಯತೈತಿ ಇಲ್ಲಿ. ಹೇಳವ್ರಿ ಫೋಜ.
ನೋಡ್ರಿ.
ನಾನ ಗಿಡ್ಡ ಕಾಣಸೇನ್ ಬ್ಯಾಡಪ್ಪ. ಈ ನಮನಿ ಫೋಟೋ ಹೊಡ್ಯಾಕದ್ರ ಗಿಡ್ಡ ಕಾಣಿಸೋದು. ಸೊ ಗೈಸ್, ಇವಾಗ ನಾವು ನಮ್ಮ ಡೆಸ್ಟಿನೇಷನ್ಗೆ ಹೋಗ್ತೀವಿ. ಅಲ್ಲಿ ಹೋದ್ಮೇಲೆ ನಾವು ಏನೇನು ಮಾಡ್ತೀವಿ ಏನೇನಿಲ್ಲ ಪ್ರತಿಯೊಂದು ನಿಮ್ಗೆ ಅಪ್ಡೇಟ್ಸ್ ಕೊಡ್ತಿರ್ತೇನೆ. ಯಾಕೆ ಹಿಂಗೆ ಮಾತಾಡ್ತೇನೆ ಅಂದ್ರೆ ಇಲ್ಲಿ ಗಾಳಿ ಮತ್ತು ಗಾಡಿ ಭಾಳ ಸೌಂಡ್ ಕೇಳ್ತೈತಿ. ಸೊ ಅದ್ರ ಸಲ ಹಿಂಗೆ ಹಿಡ್ಕೊಂಡು ಮಾತಾಡತ್ತೀನಿ. ಈಗ ನೆಕ್ಸ್ಟ್ ಹೋಗುಣಂತ ನಮ್ಮ ಡೆಸ್ಟಿನೇಷನ್ಗೆ. ಇವ್ರದ್ದು ಈಗ ಅರ್ಧಂಬರ್ಧ ಫೋಟೋಶೂಟ್ ಮುಗೀತು. ಇನ್ನು ಮತ್ತೆ ಅಲ್ಲಿ ಹೋದ್ಮೇಲೆ ಮತ್ತೆ ಫೋಟೋಶೂಟ್ ಸ್ಟಾರ್ಟ್ ಆಕೈತಿ. ಈಗ ಫುಲ್ ಪ್ಯಾಕ್ ಆಗಿ ಜೈ ಅಂದ್ಬಿಡು.
Hi, hello.
Hi guys, ನಾವಿವಾಗ ಅವ್ರಿಬ್ರು ಫೋಟೋ ಇಡತ್ತೇವೆ ಪಾಪ.
ಪಾಪ.
ಹೊಸ ಜೋಡಿ, ನವ ಜೋಡಿ ಐತಿ.
ಹೊಸ ಜೋಡಿ. ನವ ಜೋಡಿ.
ಹಾ.
ಸೊ ಇಷ್ಟ ಗೈಸ್, ಇವಾಗ ಫೋಟೋ ಹೊಡಿತಾನು ಅಂಡ್ ಆಮೇಲೆ ಸಿಗ್ತೇನೆ.
ಆಮೇಲೆ.
ಏ, ಮೈ ಕೊಡು. Okay guys, bye. ಹಾ.
ಯಾ ಹೋಗಲ್ ತೋರ್ಲ ಕಾರ ನಾವು.
ನಂಗೆ ಹೊಡಿತೀನಿ, ಬಾ ಬಿಡ್ತಾನೆ ನಿಮ್ಮ ಅವನ.
ಇದರ ದಿಮಾಕ್ ನೋಡ್ರಿ, ಇದ್ರದ್ದು ಎಟ್ರ ಐತಿ. ಹೆಂಡತಿ ಜೊತೆ ತಕೊಂಡ್ರೆ ಸಾಕಾಗಿಲ್ಲ ಅಂತ ಒಂದೊಂದ ತಕೋದೈತಿ ಫೋಟೋದ, ಮತ್ತ ಹಲ್ ಕಿಸಿತೈತಿ.
ತೆಗ್ಯಾವ ಇವಂಗು ಬೈಲ ತೆಗ್ಯಾವಂಗು.
ತಯಾರಿ ಬೈಯಂಗಿಲ್ಲ ನಾ. ಪೋಸ್ ನೋಡ್ರಿ ಇತರ ಪೋಸ್, ಗಡ್ಡ ಮೀಸಿ ಬಿಟ್ಟು ದೇವದಾಸಿಗೇನ್.
ಕಟ್ಕೊಂಡ್ ದೇವದಾಸನಲ್ಲ ಮತ್ತೆ.
ಬಾಯ್.
ಇವ್ನು ಅವನ ಅಡ ಎಲ್ಲಿದಕ್ಕ ನಾ ಏನೋ ಅಂಜಿನ ಮರೆ ಅವನು.
ಸೊ ನನ್ನ ಫ್ಯಾನ್ಸ್ ರೀ ಅವ್ರ, ವೈಷ್ಣವಿ ಅಂತ ಹೇಳಿ ಹೋದ್ರಿ. ಫ್ರೆಂಡ್ ಅಲ್ಲ, ಫ್ಯಾನ್ಸ್. ನನ್ನ ಫ್ರೆಂಡ ಇಲ್ಲ, ನನ್ನ ಫ್ರೆಂಡ್ ಇದ್ರ ನಾ ಬಾಯ್ ಹಾಕಂತೀನಿ.
किती लिंबू लावू?
ಮ್ಯಾಲ್ ಮೋಚ
जरा गरम करा वो, जरा गरम करो ना लिंबू.
बघा, हात लावा.
हाँ.
ಮ್ಯಾಲ್ ಮೋಚಿಲ್ಲ.
होय होय.
आता काढलं.
ಹಾ ಆಂಟಿ. ಸೊ ಗೈಸ್, ಇಲ್ಲಿ ಗೊಂಜಾಳ ತಗೊಳಕ್ ಬಂದೀವಿ, ಇವಂಗ್ ಬೇಕಂತ ಹೇಳಿ.
ನೀ ತಿನ್ಬಾರ್ದ.
ನಾ ತಿನ್ನೋದೇ ಇಲ್ಲ ಸುರೇಶ್.
ಹಾ, ತಿನ್ಬಾರ್ದು.
ಯಾರು ತಗೊಂತ ಇದೆ ಇಲ್ಲಿ?
ಅದು ವಿಡಿಯೋ ಚಾಲು ಮಾಡು ಮಾಡ ತಿಂತೇನೆ ನಾನು. ಯಾಡ್ ಯಾಡ್ ದೋನ್ ದೋನ್ ಕರಾವು.
शंभरला तीन करून द्यावं मोठी होता घ्या हो.
होता घ्यावं बारका देवा.
बारका काय मोठा होता घ्या.
नाही हो सर, परवडत नाही.
ಸುಡಾತವ.
शंभरला तीन करून द्या.
ಇವ್ ಏನಂತಾರ, ಇವ್ ಲಿಂಬು ತಿನ್ನಲ್ಲ ಅಂತಾನ, ಲಿಂಬು ಹಚ್ಚಿದ ಇದನ್ನ ತಿಂತಾನ ಅಂತದೇ ಇರ್ಬೇಕು ನೋಡಿ.
ते हा, तसं काय 1000 रुपये सांगा मला, काय हे होत नाही.
आता आम्हाला असं तुम्हाला तसं नाही.
पाऊस आला तर कसं हो तुमचं?
नाही हो.
लागत नाही.
गाडी नाही बसा.
होय.
ಹಿಡ್ಕೊಂಡು.
ಸೊ ತಗೊಂಡ್ವಿ ಗೈಸ್, ಈಗ ಹೋಗುಣ್ರಿ ಈಗ ಗಾಡಿಗೆ. ಜೈ ಅನ್ನೋದೇನು ವಾಟರ್ ಫಾಲ್ಸಿಗೆ.
ಒಂದೇ ಇಡು ಒಂದೇ.
ವಾಲ್ ಇಟ್ಕೋ ಅದನ್ನ ನಿನ್ ಕಡ್ನ.
ಇಲ್ಲೇ ಇಟ್ಕೊಲ್ಲ, ನಂದೆಲ್ಲಿ ಜಾಗ ಇದೆ ಇಲ್ಲಿ?
ಮತ್ತಲ್ಲಿ ಮುಂದೆ ಇಡುವ ಜಾಗಿಲ್ಲ.
ಮುಂದಿಲ್ಲ.
ಈಗ ಬಿಸಿಲ, ಈಗ ತಿನ್ನ ಚಲೋ.
ಈಗ ತಿನ್ರಿ, ಇಲ್ಲಾಂದ್ರೆ ಬಿಸಿ ಆರಿದ ಮೇಲೆ ಚಲೋ ಅನ್ಸಲ್.
ಹಿಡ್ಕೊಡು ನೀನು.
ನನಗ ಬನ್ನಿ, ಅಲ್ಲಿ ಮುಂದೆ ಹಾಕೋಲ್ಲ ಗಿಡಿದನ್ನ.
ಹಾಕಲ್ಲ.
ಸೊ ಗೈಸ್, ಇಲ್ಲಿ ನೋಡ್ರಿ, ಕಣ್ಕುಂಬಿಗೆ ಜಸ್ಟ್ ಬಂದು ಅಲ್ಲಿ ಬರುವ ಗೊಂಜಾದನೆ ಸಿಕ್ಕಿದ್ದು.
ಅಲ್ಲಿ ದೇವ್ರ ಗುಡಿ ಐತಿ ಇದು ಕಣ್ಕುಂಬಿ ಒಳಗ ಸ್ಪೆಷಲ್. ಮತ್ತ ಇದನ್ನ ದೇವ್ರ ಗುಡಿ ಕಣ್ಕುಂಬಿ ಒಳಗ ಯಾರ್ಯಾರು ಇರ್ತಾರ ಅವ್ರಿಗೆಲ್ಲ ಗೊತ್ತಿರ್ತೈತಿ. ಆಸ್ಪಾಸ್ ಬೆಳಗಾವಿ ಮತ್ತ ಚಾಂಪತಿ ಕಡೆ ಯಾರ್ಯಾರು ಇರ್ತಾರ ಅವ್ರಿಗೆಲ್ಲ ಗೊತ್ತಿರ್ತೈತಿ ಇದು ದೇವಸ್ಥಾನ ಯಾವ್ದು ಅಂತಂತೇಳಿ. ಸೊ ಒಳಗ್ ಬರ್ರಿ, ಒಳಗ್ ಹೋಗೋಣ. ಕ್ಯಾಮ್ರಾ ಅಲಾವ್ ಇದ್ರ ದೇವ್ರ ತೋರಿಸ್ತೇವಿ, ಇಲ್ಲಂದ್ರ ಇಲ್ಲ.
ನಂಗೆ ಅನ್ಸೋ ಮಟ್ಟಿಗೆ ಕ್ಯಾಮ್ರಾ ಅಲಾವ್ ಇರಲ್ಲ ಅಲ್ಲಿ ಒಳಗ.
ಅಲಾವ್ ಇಲ್ಲ. ಹಾ, ತೋರಿಸ್ ಅರ್ಧ.
ಇದ ದೇವರ ಹೆಸರು ಮಾವುಲಿ ಪ್ರಸನ್ನ ಅಂತ. ಇಲ್ಲಿ ಬಂದ್ರೆ ಇಲ್ಲಿ ಚಾಗಿ ಎಲ್ಲ ಸಿಗ್ತೈತಿ. ಹಂಗ ಬಾಳೆಹಣ್ಣ ಗಿಳೆಹಣ್ಣ ತಿನ್ನಕ್ಕೆಲ್ಲ ಸಿಗ್ತಾವ. ಹಂಗ ಮತ್ತೆ ಇಲ್ಲಿ ನೋಡ್ರಿ, ಓಡಿ ತುಂಬ ಸಾಮಾನ.
ಅಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್
ಅಲ್ಲಿ ನೋಡ್ರಿ, ಕಾಣಿಸತೈತಿ, ಪ್ರೀ ವೆಡ್ಡಿಂಗ್ ಶೂಟ್ ನಡತೈತಿ ಅಲ್ಲಿ.
ನಮ್ದು ಹಂಗ ಮಾಡ್ಸೋಣ. ಅದ ಡಬಲ್ ಸಲ.
ಎಲ್ಲೈತಿ?
ಮೀನದ.
ಇಲ್ಲಿ ಕೊಡು.
ಹಾ, ಇಲ್ಲ, ಹಾವ್ ಐತ ಸಣ್ಣದ. ಸೂರ್ಯ ಫೋನ್ ಸೊಲ್ಲಿ ಸೂರ್ಯ.
ಇಲ್ಲಿ ನೋಡ್ರಿ, ಇಲ್ಲಿ ಹಾವಿನ ಮರಿ ಐತ್ರಿ.
ಅಲ್ಲಿ ಮೀನಾಗಳು ನೋಡ್ದ ಹೆಂಗ್ ಓಡಾಡತ್ತ.
ಅಲ್ಲಿ ಮೂಲ್ಯಾಗ ಒಂದ್ ಐತಿ ನೋಡ್ರಿ, ಅಲ್ಲಿ ಕಾಣಿಸ್ತಾ ಐತಿ ಬ್ಲ್ಯಾಕ್.
ಇದು ಆಕ್ಚುಲಿ ಇಲ್ಲಿ ಮಟ ತುಂಬ್ತದ ನೀರ್.
ಇಲ್ಲಿ ಬರ್ಬೇಕು ಹಾವು
ಇಲ್ಲಿ ಐತಾವು. ಮತ್ತ ಇಲ್ಲದ ನೋಡ್ರಿ ಮೈನಾಗಳು.
ಅಲ್ಲಿ ಅದ್ ಎಷ್ಟು ದೊಡ್ಡದೈತ್ ನೋಡ್ದ, ಅದ್ ಒಂದ
ಭಾಳ ದೊಡ್ಡದಾವು.
ಇವ ನೋಡಿವಲ್ಲ, ಇರು ಗಿಡ್ಡಿ ಹೊಂಟೈತ ನಾವ್ ಅದ ಸಣ್ಣ ನೋಡಲ್ಲಿ ನೋಡ ಹೊಂಟೈತನ.
ಬಾಳ ದೊಡ್ಡದ. ಹಾ ಹಾ, ಹೊಂಟೈತ್ ನೋಡ್ದ, ಮೂವ್ ಆಗತೈತ್ ಅದು.
ಏನ?
ಹಾ ಹಾ, ಅದ್ ನೋಡ್ದ ನೀರ್ ಹೆಂಗ್ ಕುಡಿಯಾಕತ್ತದ ಗೊತ್ತೈತಿ.
ಹಾ,
ಬಾಳ ದಿವಸ ಅದಾವ ನೋಡ ನೀರು.
ಆ ಮಳಿ ನೀರವ.
ಹಂಗ ಇರ್ತಾವ ಇಲ್ಲಿ.
ಎಲ್ಲ ಹಸಿರು.
ಹಾ,
ನಡ್ರಿ, ಒಳಗ್ ಹೋಗೋಣ ನಡ್ರಿ.
ಬರ್ತಯಾ?
ಹಾ.
ಹಾ,
ಇಲ್ಲೇನ್ ನೋಡತ್ತಿರಲ್ಲ, ಈ ತರ ದೇವ್ರ ಗುಡಿ ಐತಿ. ಒಳಗ್ ಫೋಟೋಶೂಟ್ ಅಲೌಡ್ ಇಲ್ಲ. ಸೊ ಅದ್ರ ಸಲುವಾಗಿ ಹಿಂಗೈತಿ ದೇವ್ರ ಗುಡಿ. ಸೊ ಜಸ್ಟ್ ದೇವ್ರ ದರ್ಶನ ಆಯ್ತು. ಇವಾಗ ಬಟಾಣಿನೋ ಬೆಟಗುಂಡಿನೋ ಬಟಾಣಿ ಕಾಳು ವಾಟರ್ ಫಾಲ್ಸ್ ಐತಿ, ಅಲ್ಲಿ ಹೋಗಿ ತೋರಿಸ್ತೇವೆ. ಬ್ಲ್ಯಾಕ್ ಬರತೈತಲ್ಲ ಭಾಳ ಇಲ್ಲಿ, ಇದನ್ನ ಬ್ರೈಟ್ನೆಸ್ ಕಮ್ಮಿ ಐತಲ್ಲ, ಸೊ ಅದ್ರ ಸಲ ಸೊ ಅಲ್ಲಿ ಹೋಗಿ ತೋರಿಸ್ತೀವಿ ಗೈಸ್.
ಫುಲ್. ಆಕಿ ವೈಟ್ ವರ್ಕ್ ಹಂಗಾಗಿ ಮೇಕಪ್ ಇನ್ನ ಐತಿ, ಬೆಳೆ ಮಾಡ್ಕೊಂಡೈತಿ ಅದ್ರ ಸಲುವಾಗಿ.
Okay guys, bye guys. So guys, ಇಲ್ಲಿ ಮದ್ವಿನೂ ಮಾಡಿಸ್ತಾರೇನು, ಮದ್ವಿ ಹಾಲ್ ಅದು ಎಲ್ಲ ಅದಾವು. ಸೊ ಇಲ್ಲೆಲ್ಲ ಬಾತ್ರೂಮ್ಸ್, ಮದ್ವಿ ಹಾಲ್ಸ್, ಇಲ್ಲಿ ಅಡಿಗೆ ಮಾಡ್ಲಿಕತ್ತಾರು. ಇಲ್ಲಿ ನೋಡ್ರಿ, ನೀರ್ ತುಂಬ್ಲಿಕತ್ತಾರು. ಅಲ್ಲಿ ಮಸ್ತ್ ಗುಡ್ಡ ಐತಿ. ಆಮೇಲೆ ಇಲ್ಲೊಂದು ಈ ಥರ ಐತಿ. ಲೈಕ್ ಹೆಂಗೆ ಗೊತ್ತಿದ್ದು ಫುಲ್ ವಿಂಟೇಜಸ್ ಗತೆ, ಹಳ್ಳಿ ಮನಿಗತೆ ಹಿಂಗೆ ಅನಿಸ್ತೈತಿ. ಈ ನಮೂನಿ ಇರ್ಬೇಕು ನಮಗೂ. ಈ ನಮೂನಿ ಇದ್ರೆ ಮಸ್ತ್ ಮಜಾ ಬರ್ತಿತ್ತು. ಫೋಟೋಶೂಟ್ ಅದು ಆಗಲಿ, ಎಲ್ಲಾನು ಆಗಲಿ, ಪ್ರತಿಯೊಂದು ಚಂದ ಕಾಣಿಸ್ತೈತಿ ನೋಡ್ರಿ. ಮತ್ತು ಅಲ್ಲೊಂದು ಇಲ್ಲಿ ಕಾಣಿಸ್ತೈತಿ ನೋಡ್ರಿ, ಇಲ್ಲೊಂದು ಗುಡಿ ಐತಿ, ದೂರ ಭಾಳ ಐತಿ ಅದು. ಸೊ ಚಲೋ ಐತಿ. ಸಿ ಸೊ ಗೈಸ್, ಹೆಂಗೈತ್ರಿ ಇದು ಮನಿ? ಮನಿ ಅಂದ್ರೆ ಮನಿ ಇರ್ಬೋದ, ಇಲ್ಲಾಂದ್ರೆ ಫುಲ್ ಮದ್ವೆ ಮಾಡ್ತಾರಲ್ಲ ಅಂತ ಹಾಲ್ ಐತಿದ. ಚಲೋ ಐತಿ, ಚಂದ ಕಾಣ್ಸತೈತಿ. ಒಂಥರ ವಿಂಟೇಜ್ ವೈಬ್ ಆ್ಯಂಡ್ ಹಳ್ಳಿ ಮನಿ ಒಳಗೆ ಇರ್ತೈತಲ್ಲ, ಸೊ ಸೇಮ್ ಹಂಗೆ ಕಾಣ್ಸತೈತಿ, ಮಸ್ತ್ ಅನ್ಸತೈತಿ ಇದು. ಆ್ಯಕ್ಚುಲಿ ನಾ ಇಲ್ಲಿ ಬರೋದು ಎರಡನೇ ಸಲ. ಇದು ಆ್ಯಕ್ಚುಲಿ ನೀವು ನನ್ನ ವ್ಲಾಗ್ ಒಳಗೆ ವಾಟರ್ ಫಾಲ್ಸ್ ನೋಡಿದ್ದೀರಿ, ಯಾವ್ದು ವ್ಲಾಗ್ ಅಂತೇಳಿ ಕಮೆಂಟ್ ಮಾಡಿರಿ. ಇವಾಗ ಹೇಳ್ತೇನೆ ಯಾವ್ದು ವ್ಲಾಗ್ ಅಂತೇಳಿ, ಡೆಲ್ಟಾ ಅಂತೇಳಿ. ಸೊ ಒಂದು ವ್ಲಾಗ್ ಐತಿ ಡೆಲ್ಟಾ ಬಗ್ಗೆ, ಅದನ್ನ ಹೋಗಿ ನೋಡ್ಕೊಂಬರ್ರಿ. ಆ್ಯಂಡ್ ಇದು ಡೆಲ್ಟಾ. ಆ್ಯಂಡ್ ಬೆಟಾನೆ ಗುಂಡಿಗೆ ಹೋಗಿದ್ವಿ, ಬಟ್ ಅಲ್ಲಿ ನಾವು ರೋಡ್ ತಪ್ಪಿಬಿಟ್ಟಿದ್ವಿ. ಸೊ ಹಾಗಾಗಿ ಅಲ್ಲಿ ಹೋಗೋದು ಕ್ಯಾನ್ಸಲ್ ಆಯಿತು. ಅದ್ರ ಸಲುವಾಗಿ ಇದು ಡೆಲ್ಟಾಗೆ ಬಂದ್ವಿ. ಆ್ಯಂಡ್ ಬೆಟಾನೆ ಗುಂಡಿ ಅದು ಫಸ್ಟ್ ಟೈಮ್ ನಾವು ಏನಂತಾರೆ ಮೊಬೈಲ್ ಒಳಗೆ ವಿಡಿಯೋ ನೋಡಿದ್ವಲ್ಲ, ಸೊ ಹಾಗಾಗಿ ನಮಗೂ ಅಷ್ಟು ಕ್ಲಾರಿಟಿ ಇರಲಿಲ್ಲ ಎಲ್ಲೈತಿ ಏನೈತಿ ಅಂತೇಳಿ. ಆಮೇಲೆ ಭಾಳ ಚಿಕ್ಕಲೆ ಮುಂದೆ ಹೋದ್ಮೇಲೆ ಗೊತ್ತಾಕೈತೆ ನಮ್ಗೆ ಅಲ್ಲೈತಿ ಸಿಕ್ಕಿತು ಅಂತೇಳಿ. ಅದಕ್ಕಿಂತ ಮುಂಚೆ ನಾವು ರಾಂಗ್ ರೂಟ್ಗೆ ಹೋಗಿ ಬಂದು ಗುಡ್ದಾಗ ಏನಂತಾರ ಒಂಥರ ಜಂಗಲ್ದಾಗ ಫುಲ್ ಜಂಗಲ್ ಫಾರೆಸ್ಟ್ದಾಗ ಹೋಗ್ಬಿಟ್ಟಿದ್ವಿ, ನಮಗೆ ಹಾದಿ ತಪ್ಪಿ ಕೆರ್ಸೆ. ಸೊ ಫಸ್ಟ್ PUCಗೆ ನಾವಿಲ್ಲಿ ಬಂದಿದ್ವಿ ಜಾಂಬೋಟಿ ಕಡೆ. And that was best memory in my life ಅಂತಾರಲ್ಲ, ಸೊ ಹಂಗೆ ಈ ಜಾಗ ನೋಡಿದ ಕೂಡಲೇ ನಂಗೆ ಭಾಳಷ್ಟು ಮೆಮೊರೀಸ್ ನೆನಪಾಕ್ಕವು. ಫ್ರೆಂಡ್ಸ್ ಜೊತೆ ಬಂದಿದ್ದೆ ನಾನು ಅವಾಗ. ಆ್ಯಂಡ್ ಇಲ್ಲೊಂದು ಪ್ಲೇಸ್ ಐತಿ, ಇಲ್ಲಿ ಕಾಣ್ಸತೈತಲ್ಲ ಈ ಪ್ಲೇಸ್ ನನಗೆ ಮೆಮೊರಿ ಹಿಟ್ಸ್ ಹಾರ್ಡ್ ಅಂತಾರಲ್ಲ, ಸೊ ಆ ಥರ ಇದೊಂದು ಪ್ಲೇಸ್ ನನಗೆ.
ಮುಂದೆ ಹೋಗ್ಬೇಡ, ಒಟ್ಟ ಆ ಬಾಟ್ಲಿ ತಗೋಕ್ ಹೋಗ್ಬೇಡ ಮತ್ತೆ.
ಹೌದು, ಇಲ್ಲಿ
ಓಯ್, ನಾಟಕ ಬಾ ಮಾಡ್ಬೇಡ ಬಾ.
ಮುಂದೆ ಹೋಗ್ಬೇಡ್ರಿ ಅವನು. ಮೂರ್ ಮುಖ ನೋಡುದು ಅದ ಇಲ್ಲಿ.
ನಾಟಕ ಬಾ ಮಾಡ್ತಾನವ. ಬಾ. ಬಾ ಸಾಕ.
ಮಾಡಿ ಸ್ವಲ್ಪ ಜೋರ ಜಾಸ್ತಿ ಮಾಡು. ಸೊ ಗೈಸ್, ಇಲ್ಲಿ ನೋಡ್ರಿ, ಆಕಿ ರೇಸ್ ಹಿಡ್ದಾಳ, ನಾ ಒಂದ್ ಕೈಲಿ ಹಿಡ್ದೇನಿ. ಒಂದ್ ಜೋಡ ಬಂದ್ರಿ ಇಲ್ಲಿ.
ತಗೋ ತಗೋ ತಗೋ.
ಅನ್ಸತ್ತ ನೋಡ್ರಿ.
ಅಂದ ಇಂಥ ಜಾಗದಾಗ ಏನ್ ಹಿಂಗ್ ಇದನ್ ಮಾಡ್ಕೊಂಡ್ ಕೊಂಡ್ರದು.
ಮೊಬೈಲ್ ಹಿಡ್ಕೊಂಡು ಇದನ್ ಬಿಡ.
ನಡಿ ಸೂರ್ಯಪ್ಪ, ಇಲ್ಲ ಆಮೇಲೆ ಬರ್ತಾ ಮಾಡಕ್ ಬರ್ತೈತಿ ನಡಿ.
ಇಲ್ಲಿ ನೋಡ್ರಿ, ನಮ್ ಗಿಡ್ಡಮ್ಮ ಮುಂದ್ ಹೊಂಟಾಳು.
ನೀ ಜೋಡಿ ಅಂತಾನ.
ಹಾ, ಇಲ್ಲ. ಹೇ ನಿಮ್ಮ ಅವನು ನಗುಂಡ
ಚೀರ್ಬೇಡ, ಚೀರ್ಬೇಡ ಇಲ್ಲಿ.
ಅಲ್ಲೇ ಬಿಟ್ಟಿದ ಹೆಚ್ಚಿನ್ರಿ ನಮ್ಮನಲ್ಲಿ. ಅಂದ್ರ ಅಲ್ಲಿ ಯಾರು ಬಿಡತ್ತಿಲ್ಲ, ತಂತಿ ಬಡ್ದಾರಲ್ಲ, ಜಾಳಿ ಹೊಡೆದಾರು. ಅದ್ರ ಬುಡ್ಕಿಂದ ಹಂಗ ದಾಟಿ ಬಂದಿರ ಹಂಗ. ಇಲ್ಲ, ಇಲ್ಲಿ ಒಳಗಡೆ ಬಂದಿದ್ದು ಯಾರಿಗೂ ಗೊತ್ತಿಲ್ರಿ ಮಂದಿಗೆ.
ಏ ಸುಳ್ಳು ಹೇಳ್ತಾನ, ಸುಳ್ಳು ಹೇಳ್ತಾನೆ, ಸುಳ್ಳು.
ಅಂತಂದ್ರ ಇದ ಚೀರಾತೈತಿ, ಚೀರಾತೈತಿ ಹಂಗ.
ಅಲ್ಲಿ ಹೇಳೇ ಬಂದಾರ ಇವ್ರು.
ಅಲ್ಲಿ ಬಂತಂದ್ರ ಓಡ್ತಾಳ ಈಗ.
ಓಡಾಕ್ ಬರಲ್ಲ
ಇಲ್ಲಿ ನೋಡ್ರಿ ಹೆಂಗ್ ಕತ್ತಲ್ ಗಂಗ್ ಇದ್ದಂಗ ಐತಿ, ಫುಲ್ಲ ಫುಲ್ ಕಾಡ.
ಯಾಕಂದ್ರೆ ನಮ್ಮಲ್ಲಿ ಜಾಕೆಟ್ ಹಾಕುತ್ತಿದ್ದು.
ಒಂದ್ ಅರ್ಧ ಕಿಲೋಮೀಟರ್ 1 ಕಿಲೋಮೀಟರ್ ಐತ್ರಿ ಇದ.
ಇಲ್ಲ,
ಹಟ್ಟಿ ಖಾಲಿ ಮಾಡ್ತೀವಿ.
ನಾ ಎಲ್ಲಿದ್ರ ಹಾಕೋದಿಲ್ಲ, ನನ್ಗೆ ಗೊತ್ತೈತಿ ನಂದು.
ನಾ ಕಾಲು ಒಂದ್ ತಗತಿದ್ದು ಜರಿ ಆತು.
ಮುಂದ್ ನಾ ಹೋಗ್ತೇನೆ ತಡಿ.
ನಾ ಹೋಕ್ಕೇನ್, ನಾ ಹೋಕ್ಕೇನ್, ನಾ ಹೋಕ್ಕೇನ್.
ಬ್ಯಾಡ ಬ್ಯಾಡ, ಇರ್ಲಿ ಅದು ಮೊದ್ಲ ಇಟ್ಟದಿ.
ನೀ ಒಂದ್ ಇದ್ರ ನನ್ನ ಕಾಲಾಗ ಏನೋ ಒಂದ್ ದೊಡ್ಡ ಕಲ್ಲ ಇದ್ದಂಗ ಅನಸ್ತೈತಿ ನನಗೆ.
ನಿಮ್ಮ ಅವನ್ನ ನೋಡ್ರಿ, ಪ್ರೀತಿಲೇ ಹಿಂದ್ ಬಾ ಅಂತಂದ್ರ ಹಿಂಗ್ ಮಾಡ್ತೈತಂದ್ರ.
ಯಾ ಪ್ರೀತಿನೂ ಇಲ್ಲ, ಮಣ್ಣು ಇಲ್ಲ, ಮಣ್ಣು ಇಲ್ಲ.
ಬರ್ತ್ಯಾ? ಟೈಮ್ ಈಗ ಮತ್ತ ಎಟ್ 2:30 3 ಟೈಮ. ಇವಾಗ ಎಷ್ಟ್ ಕತ್ ಕತ್ಲ ಅನ್ಸಾಯ್ತಿ ಇಲ್ಲಿ. ಇಲ್ಲಿ ನೋಡ್ರಿ, ಮಳೆ ಏನ್ ಜಾಸ್ತಿ ಇಲ್ಲ ಅಷ್ಟ, ಅಂದ್ರ ಮಳೆ ಐತಿ ಖರೆ ನೀರ್ ಇನ್ನ ಜಾಸ್ತಿ ಬಂದಿಲ್ಲ. ಇದು ಕೆಳಗಡೆ ಹೋಗ್ಬೇಕು.
ಮಳೆ ಜಾಸ್ತಿ ಇಲ್ಲ ನೋಡ್ರಿಪ್ಪ. ಮೊಸಡಿ ನೋಡತ್, ಮೊಸಡಿ ನೋಡ್ಕೊಂಡು ನೀನ್ ಬಂದಿದ್ದೆ. ಮಳೆ ಜಾಸ್ತಿ ಇಲ್ಲ ನೋಡ್. ಎಲ್ಲ ಸುರಾದ ನಿಮ್ದೆಲ್ಲ.
ನಿಮ್ ಮುಂದೆ ಇಲ್ಲಿ ನೋಡ್ರಿ, ಇಲ್ಲಿಂದ ನೀರೆಲ್ಲ ಬರ್ತೈತಿ. ಈ ಕಡೆಯಿಂದ ಬಂದ್ ಗ್ಯಾಸ್ ಈ ಕಡೆ ಎಲ್ಲ ಕೆಳಗೆ ಹೋಗ್ತೈತಿ. ಈಗ ಇನ್ನ ಕೆಳಗಡೆ ಹೋಗೋದೈತಿ. ಅವಾಗ ಮೊದ್ಲು ಬಂದಾಗ ಏನೂ ನೀರ್ ಇರ್ಲಿಲ್ಲ ಸ್ವಲ್ಪ, ಇವಾಗ ಐತಿ. ಖರನ ಇನ್ನೂ ಬರ್ತೈತಿ, ಈಗ ಸ್ಟಾರ್ಟಿಂಗ್ ಐತ್ಲಾ ಮಳೆ. ಅಲ್ಲಿ ನೋಡ್ರಿ ಲಕ್ಷ್ಮಿ ಬರ್ತೈತಿ. ಇವಾಗ ಹಿಂಗ್ ಹೋಗ್ಬೇಕ್ರಿ.
ಕೆಳಗಿಂದ್ರ ಫೋಟೋ ಇದ್ರೆ ಚಲೋ ಬರ್ತಾವ. ಇಲ್ಲ.
ಅಲ್ಲಿ ಕೆಳಗಡೆ ಹೋಗ್ಬೇಕಂದ್ರೆ ಎಲ್ಲ ಫುಲ್ ನೀರಾಗೈತಿ ಅಲ್ಲಿ, ಏನ್ ಮಾಡಕ್ ಆಗುದಿಲ್ಲ, ಫುಲ್ ಒಳಗಡೆ ಐತಿ. ಅಲ್ಲಿ ನೋಡ್ರಿ ಯಾವ ಅಲ್ಲಿ ನಿಂತಾವ.
ಸೊ ಗೈಸ್, ಸೊ ಗೈಸ್, ಇವಾಗ ಫೈನಲಿ ಡೆಲ್ಟಾಗ್ ಬಂದೀವಿ. ಡೆಲ್ಟಾದಿಂದ ಒಟ್ಟ ಬಡಗುಂಡಿ ಬಿಡಗುಂಡಿ ಏನೋ ಐತಲ್ಲ, ಅಲ್ಲಿ ಹೋಗ್ತೀವಿ.
ಇನ್ನೊಂದ್ ಯಾವ್ದೋ ಫಾಲ್ಸ್ ಐತ್ರಿ, ಅಲ್ಲಿ ಹೋಗ್ಬೇಕಾ ನೋಡ್ಬೇಕ್ರಿ. ಟೈಮ್ ಆಯ್ತು ಹಂಗ ಹೋಗ್ತೇವಿ, ಇಲ್ಲಂದ್ರ ಡೌಟ್ ಹೋಗೋಣದ. ಯಾಕಂದ್ರ ಮೊದ್ಲ ಈಗ ನೋಡ್ರಿ ಡಿಪಿ ಹೆಂಗದ ನೋಡ್ರಿ ಇಲ್ಲಿ ಡಿಪಿ. ಯಾಕಂದ್ರ ಜಾಗ ಸರಿ ಇರೋದಿಲ್ಲ ಅವೆಲ್ಲ.
ಬ್ಯಾಡಪ್ಪ.
ಅಂತದ್ರಾಗ ಇಬ್ರು ಅದಾರ ಹುಡುಗಿಯರ.
ಡೆಲ್ಟಾದಿಂದ ಮನೆಗೆ ಹೋಗ್ಬೇಕಾದ್ರೆ ಚಿಕಲೆ ಫಾಲ್ಸ್ ಹತ್ತೈತಿ. ಸೊ ಚಿಕಲೆ ಫಾಲ್ಸಿಗೆ ಬಂದ್ವಿ. ಸೊ ನೋಡ್ಲಿಕ್ಕತ್ತಿರಲ್ಲ, ಇಲ್ಲೆಷ್ಟು ಮಸ್ತ್ ವೈಬ್ ಐತಿ ಆ್ಯಂಡ್ ಇಲ್ಲಿ ಎಷ್ಟು ಫಾಗ್ ಬರತೈತಿ ಅಂದ್ರೆ ವಾತಾವರಣ ಎಷ್ಟು ಮಸ್ತ್ ಐತಿ. ನಂಗಂತೂ ಭಾಳ ಚಲೋ ಅನ್ಸಿತ್ತು ಆ್ಯಂಡ್ ಪೀಸ್ಫುಲ್ ಐತೆ. ಸೊ ಇಂಥ ಜಾಗಕ್ಕೆ ಹೋಗ್ಬೇಕು ಯಾವಾಗಾದ್ರೂ ಒಮ್ಮೆ. ಯಾಕಪ್ಪ ಅಂದ್ರೆ ನಮ್ಮ ಮನ್ಸಿಗೂ ನೆಮ್ಮದಿ ಇರ್ತೈತಿ. ಸೊ ಎವ್ರಿ ಟೈಮ್ ನಾ ಇದನ್ನೇ ಹೇಳ್ತೇನೆ, ಮನ್ಸಿಗೆ ನೆಮ್ಮದಿ ಬೇಕು ಹಂಗೆ ಹಿಂಗೆ ಅಂತೇಳಿ. ಸೊ ಯಾ, ಕರೇನ ಐತಲ್ಲ ಅದು. ನಮ್ಮ ಆ್ಯಕ್ಚುಲಿ ಮಾನಸಿಕವಾಗಿ ನಾವು ಚಲೋ ಇದ್ರೆ, ಸದೃಢ ಇದ್ರೆ ಯಾವ್ದೇನೋ ನಮಗೆ ಕಷ್ಟ ಅದೇನು ಅನ್ಸೋದಿಲ್ಲ. ಸೊ ಯಾ, ನನಗಂತೂ ಭಾಳ ಪೀಸ್ಫುಲ್ ಅನ್ಸಿತ್ತು. ಸೊ ನಾ ಅಲ್ಲಿದ್ವ ಇವ್ರನ್ನೆಲ್ಲಾರನ್ನೂ ಬಿಟ್ಟು ನಾ ಭಾಳ ದೂರ ಹೋಗಿ ನಿಂತಿದ್ದೆ ಆ್ಯಂಡ್ ಸೂರ್ಯ ವಿಡಿಯೋ ಮಾಡ್ಲಿಕ್ಕತ್ತಿದ್ದ. Because ಸ್ವಲ್ಪ ಬೇಜಾರೊಳಗೆ ಅಂತೇಳಿ ನಾ ಆ ಕಡೆ ಸೈಡ್ ಹೋಗಿ ಒಬ್ಬೇಕೆ ನಿಂತಿದ್ದೆ. ಅದಕ್ಕೆ ಇವನ್ನಷ್ಟೇ ವಿಡಿಯೋ ಮಾಡತ್ತಿದ್ದ.
ನಮಗೆಲ್ಲ ಐತಲ್ಲ.
ಕಾಟ್ ಐತಲ್ಲೋ.
ರಿಟರ್ನ್ ಬರಾಕ್ ಪುರ್ಸತ್ತಿಲ್ಲ.
ಏ ಇಲ್ಲ, ಬರ್ತೈತೆ ಅದ. ನಾವ್ ಅಲ್ಲಿ ಕೂತ್ ಮಾಡ್ತಿದ್ದು, ಭಾಳ ಮಾಡ್ತಿದ್ದು.
ಹುಚ್ಚದ ಏನ್ ಶಾಲೆ? ಹುಚ್ಚಂದ್ರ ನಿನಗ ಅಂತಿರ್ತಾರ ನೋಡಿದ್ರೆ.
ಮುಂದೆ ಹೋಗ್ಬೇಡ್ರ ಒಟ್ಟ, ಆ ಬಾಟ್ಲಿ ತಗೋಕ್ ಹೋಗ್ಬೇಡ್ರ.
ಹೌದು, ಇಲ್ಲಿ
ಓಯ್, ನಾಟಕ ಬಾ ಮಾಡ್ಬೇಡ ಬಾ.
ಮುಂದೆ ಹೋಗ್ಬೇಡ್ರಲ್ಲಿ, ಅವನು ದೂರ ನಿಂತು ನೋಡುದು ಅದ, ಅದು ನಿಂತು ಅಂತ ಅದ.
ನಾಟಕ ಬಾ ಮಾಡ್ತಾನವ. ಹಾ, ಬಾ. ಏನ?
ಇದು ನೋಡಿದು ಅಲ್ಲ, ನಮ್ಮ ಮಾತಿಗೆ.
ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ನು ಪ್ರೆಸ್ ಮಾಡಿರಿ. ಯಾಕಪ್ಪ ಅಂದರೆ ನಾವು ಪ್ರತಿಯೊಂದು ವಿಡಿಯೋ ಬಿಟ್ಟಾಗ ನಿಮಗೆ ಟನ್ ಅಂತೇಳಿ ನೋಟಿಫಿಕೇಷನ್ ಬರ್ತೈತಿ. ಇನ್ನು ಮುಂದಾದರೂ 2 ಡೇಸಿಗೊಮ್ಮೆ ನಾನು ಕಂಟಿನ್ಯೂ ವ್ಲಾಗ್ ಹಾಕ್ತೇನೆ. Thank you guys, bye.